ಎಲ್ಲರಿಗೂ ನಮಸ್ಕಾರ. ನಾನು ಸ್ಫೂರ್ತಿ ಕನಸಾವಿ. ಶ್ರೀಕೃಷ್ಣ ಗೋವಿಂದ ಹರೇ ಮುರಾರೆ, ಏನಾಥ ನಾರಾಯಣ ವಾಸುದೇವ. ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಕನ್ನಡ ಕವಿಗುಚ್ಛ ಬಳಗದ ವತಿಯಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿಯ ನಿಮಿತ್ತ ಆಯೋಜಿಸುತ್ತಿರುವ ಮುಕುಂದ ಮುರಾರಿ ಯೂಟ್ಯೂಬ್ ಕವನ ಸ್ಪರ್ಧೆಗಾಗಿ ನನ್ನದೊಂದು ಕವನ. ಕವನದ ವಿಷಯ ಶ್ರೀಕೃಷ್ಣನ ಲೀಲೆ. ಕವನದ ವಿಷಯ ಶ್ರೀಕೃಷ್ಣನ ಲೀಲೆ. ನೀನಿಲ್ಲದ ಜಗವು ನೀನಿಲ್ಲದ ಮನವು, ನೀನಿಲ್ಲದ ಜಗವು ನೀನಿಲ್ಲದ ಮನವು. ದುರ್ಮಾರ್ಗದ ನಾದಕ್ಕೆ ಗೆಜ್ಜೆಯ ಕಟ್ಟಿ ಕುಣಿಯುತ್ತಲಿರಲು, ದುರ್ಮಾರ್ಗದ ನಾದಕ್ಕೆ ಗೆಜ್ಜೆಯ ಕಟ್ಟಿ ಕುಣಿಯುತ್ತಲಿರಲು. ನೀ ಹೆಜ್ಜೆ ಇಡುತ್ತಲಿ ಕೊಳಲನಾದ ಮೊಳಗುತ್ತಲಿ, ನೀ ಹೆಜ್ಜೆ ಇಡುತ್ತಲಿ ಕೊಳಲನಾದ ಮೊಳಗುತ್ತಲಿ, ಸನ್ಮಾರ್ಗವ ತೋರಲಿ ನಿನ್ನ ಲೀಲೆಯು, ಸನ್ಮಾರ್ಗವ ತೋರಲಿ ನಿನ್ನ ಲೀಲೆಯು. ನೀನಿಲ್ಲದ ಜಗವು ನೀನಿಲ್ಲದ ಮನವು, ನೀನಿಲ್ಲದ ಜಗವು ನೀನಿಲ್ಲದ ಮನವು. ಅರಿತು ಮಾಡದ ಪಾಪಕರ್ಮಕ್ಕೆ ಪಶ್ಚಾತ್ತಾಪದಿ ಬಾಳುತ್ತಿರಲು, ಅರಿತು ಮಾಡದ ಪಾಪಕರ್ಮಕ್ಕೆ ಪಶ್ಚಾತ್ತಾಪದಿ ಬಾಳುತ್ತಿರಲು. ನಿನ್ನರಿತು ಬಾಳುವ ಮನಕ್ಕೆ ಭಜಿಸುವ ಜಗಕ್ಕೆ, ನಿನ್ನರಿತು ಬಾಳುವ ಮನಕ್ಕೆ ಭಜಿಸುವ ಜಗಕ್ಕೆ, ಪುಣ್ಯ ಮಾರ್ಗವ ತೋರಲಿ ನಿನ್ನ ಲೀಲೆಯು. ನಿನ್ನರಿತು ಬಾಳುವ ಮನಕ್ಕೆ ಭಜಿಸುವ ಜಗಕ್ಕೆ, ಪುಣ್ಯ ಮಾರ್ಗವ ತೋರಲಿ ನಿನ್ನ ಲೀಲೆಯು. ನೀನಿಲ್ಲದ ಜಗವು ನೀನಿಲ್ಲದ ಮನವು, ನೀನಿಲ್ಲದ ಜಗವು ನೀನಿಲ್ಲದ ಮನವು. ಬಣ್ಣದ ಬದುಕಲಿ ಅರ್ಥವಿರದ ಚಿತ್ರದಂತೆ, ಬಣ್ಣದ ಬದುಕಲಿ ಅರ್ಥವಿರದ ಚಿತ್ರದಂತೆ. ಸೂತ್ರವಿಲ್ಲದ ಗಾಳಿಪಟವು ಸಾಗಿದಂತೆ, ಸೂತ್ರವಿಲ್ಲದ ಗಾಳಿಪಟವು ಸಾಗಿದಂತೆ. ನಿನ್ನೀ ಪಾತ್ರವು ಸೂತ್ರವಾಗುತ್ತಲಿ, ನಿನ್ನೀ ಪಾತ್ರವು ಸೂತ್ರವಾಗುತ್ತಲಿ, ಬದುಕಿನರ್ಥವ ತೋರಲಿ ನಿನ್ನ ಲೀಲೆಯು, ಬದುಕಿನರ್ಥವ ತೋರಲಿ ನಿನ್ನ ಲೀಲೆಯು. ಕವನವನ್ನು ವಾಚನ ಮಾಡಲು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಕ್ಕಾಗಿ ಕನ್ನಡ ಕವಿಗುಚ್ಛ ಬಳಗದವರಿಗೆ ತುಂಬು ಹೃದಯದ ಧನ್ಯವಾದ.